ಸಾಕಷ್ಟು ಮಂದಿ ಪತ್ರಿಕಾಗೋಷ್ಠಿಯಲ್ಲಿ ಕುಂತಿದ್ದೀವಿ. ವಿಶೇಷವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಪ್ರಸ್ತುತ ಇರುವಂತ ಕಾಂಗ್ರೆಸ್ ಪಾರ್ಟಿಯಲ್ಲಿ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ, ಗಮನಿಸ್ತಾ ಇದ್ರೆ ಸಾಕಷ್ಟು ಬದಲಾವಣೆಗಳು, ಸಾಕಷ್ಟು ವಿಷಯಗಳ ಬಗ್ಗೆ ಈ ನಾಡಿನ ಜನರು ಬಹಳಷ್ಟು ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಬೆಳವಣಿಗೆಗಳನ್ನು ನೋಡಿದಂತ ಟೈಮಲ್ಲಿ ಬಹುಶಃ ಇವತ್ತಿನ ಪರಿಸ್ಥಿತಿ ಒಂದು ಕಡೆ ಮುಖ್ಯಮಂತ್ರಿಗಳು ಅಂದ್ರೆ ವಿಶೇಷವಾಗಿ ಅಂದ್ರೆಗಿನ ಅವರು ಮುಖ್ಯಮಂತ್ರಿಗಳೇ ಸಾಕಷ್ಟು ಹಗರಣಗಳಲ್ಲಿ ಬಹಳಷ್ಟು ಅವರೇ ಆರೋಪಿಗಳಾಗಿ ಬಹಳಷ್ಟು ಹಗರಣಗಳಲ್ಲಿ ಇದ್ದಾರೆ ಅವರು. ಒಂದು ಕಡೆ ಮುಡಾ ಹಗರಣ ಹಿಡ್ಕೊಂಡು ಜೊತೆಲಿ ಅವ್ರಿಗೆ ಸಾಕಷ್ಟು ಅವ್ರ ಇಲಾಖೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರಗಳು ಆಗ್ತಾ ಇದೆ. ವಸತಿ ಇಲಾಖೆಯಲ್ಲಿ ಕೂಡ ಮೊನ್ನೆ ಮೊನ್ನೆ ಅಪ್ಡೇಟ್ ಏನಂದ್ರೆ ಲೇಟೆಸ್ಟ್ ಆಗಿ ಇವತ್ತು ಇದಕ್ಕಿಂತ ಮುಂಚೆ ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ, ಅಲ್ಲೊಂದು ಫ್ರಾಡ್ ಆಗಿದೆ, ಅಲ್ಲಿ ಕರಪ್ಷನ್ ಆಗಿದೆ. ಜೊತೆಲಿ ಇವತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಕೂಡ ಭ್ರಷ್ಟಾಚಾರ ಆಗಿದೆ. ಸಾಕಷ್ಟು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶಿವಕುಮಾರ್ ಅವರು ಇಲಾಖೆಯಲ್ಲಿ ಕೂಡ ಸಾಕಷ್ಟು ಭ್ರಷ್ಟಾಚಾರಗಳಾಗಿದ್ದಾವೆ. ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆ ಸಂಬಂಧಪಟ್ಟಿರುವಂತ ಮಂತ್ರಿಗಳು ನಮ್ಮ ಹೋರಾಟದಿಂದ ಜೈಲಿಗೆ ಹೋದ್ರು, ಆ ಜೈಲಿನಿಂದ ಪುನಃ ಬೇಲ್ ಮೇಲೆ ವಾಪಸ್ ಬಂದ್ರು. ಇವೆಲ್ಲ ಭ್ರಷ್ಟಾಚಾರಗಳು ನೋಡಿದಂತ ಟೈಮಲ್ಲಿ ಕೂಡ ಮೊನ್ನೆ ಮೊನ್ನೆ ನಡೆದಂತ ಭ್ರಷ್ಟಾಚಾರ ಏನಂದ್ರೆ ವಸತಿ ಇಲಾಖೆಯಲ್ಲಿ ಇವತ್ತು ಬಡವರಿಗೆ ಮನೆ ಕೊಡಬೇಕಾದಂತ ಆ ಮನೆಗಳ ವಿಚಾರದಲ್ಲಿ ಅವರು ಇವತ್ತು ನಾವು ಹೇಳ್ತಾ ಇಲ್ಲ, ಸ್ವತಃ ಅವ್ರ ಪಕ್ಷದಲ್ಲಿದ್ದಂತ ಹಿರಿಯ ಶಾಸಕರೇ ಇವತ್ತು ಬಾಯಿ ಬಿಟ್ಟು ನಾವು ಇವತ್ತು ಯಾರನ್ನ ಮನೆಗಳು ಕೊಡಬೇಕಾದ್ರೆ ನಾವು ಹಣ ಕೊಡ್ಲೇಬೇಕು ಅನ್ನಂಥದ್ದು ಅವ್ರು ಸಂಬಂಧಪಟ್ಟಿದ್ದಂತ ಹಿರಿಯರಂತ ಪಾಟೀಲ್ ಸಾಹೇಬ್ರೆ ಅವ್ರ ಹೇಳಿಕೆಯನ್ನು ಕೊಟ್ಟಾರೆ. ಇವೆಲ್ಲ ನೋಡಿದಂತ ಟೈಮಲ್ಲಿ ನನಗೆ ಇವತ್ತು ಒಂದು ಕಡೆ ಪಾಟೀಲ್ ಸಾಹೇಬ್ರು, ಯಾ ಪಾಟೀಲ್ ಬಿ ಆರ್ ಪಾಟೀಲ್ ಸಾಹೇಬ್ರು ಅವರು ಧ್ವನಿ ಎತ್ತಿದ್ದಾರೆ. ನೋಡ್ರಿ, ಯಾರೋ ಗ್ರಾಮ ಪಂಚಾಯತಿ ಸದಸ್ಯರು ನನ್ನ ಲೆಟರ್ಗೆ ಕಿಮ್ಮತ್ತಿಲ್ಲ, ಬೇರೆ ಯಾರೋ ಲೆಟರ್ ಕೊಟ್ಟಿದ್ರೆ ಅವರು ರೊಕ್ಕ ಕೊಟ್ಟಿರೋಕ್ಕೋಸ್ಕರ ಅವರು ಮನೆಗಳು ಹಾಕೊಂಡ್ ಬರ್ತಾರೆ, ಅವರು ಒಂದು ಹೇಳಿಕೆಯನ್ನು ಕೊಡ್ತಾ ಇದಾರೆ. ಆ ಬೇಲೂರು ಗೋಪಾಲಕೃಷ್ಣ ಅವರು ಅವ್ರು ಹೇಳಿಕೆ ಕೊಟ್ಟಿದಾರ, ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗ್ತಿದೆ, ನಮಗೆ ತೊಂದರೆ ಆಗ್ತಿದೆ ಅನ್ನೋ ವಿಚಾರ ಅವ್ರುಗಳು ಎತ್ತಾಕಿದ್ದಾರೆ. ಅದೇ ರೀತಿ ಎನ್ ವೈ ಗೋಪಾಲಕೃಷ್ಣ ಅವ್ರು ಏನ್ ಹೇಳಿದಾರೆ, ನಮ್ಮ ಊರಿನಲ್ಲಿ ನಾನು ಶಾಸಕರಾದ ನಂತರ ಒಂದು ಬೋರ್ವೆಲ್ ಕೊಡಕ್ ಆಗ್ತಾ ಇಲ್ಲ, ಒಂದೊಂದು ಸಣ್ಣ ಕೆಲಸ ಕೂಡ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ರಾಜು ಕಾಗೆ ಅವರು ಏನ್ ಹೇಳ್ತಾ ಇದಾರೆ, ಎಂತ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಶಾಸಕರಾದ ಮೇಲೆ ನಮಗೆ ಯಾವುದೇ ರೀತಿಯಲ್ಲಿ ಕಿಮ್ಮತ್ತಿಲ್ಲ, ಮಂತ್ರಿಗಳು ಯಾರು ಕೈ ಸಿಗ್ತಾ ಇಲ್ಲ, ಮುಖ್ಯಮಂತ್ರಿಗಳು ಯಾರು ಕೈ ಸಿಗ್ತಾ ಇಲ್ಲ, ಯಾರು ಕೂಡ ಇವತ್ತು ಅಸ್ವಸ್ಥ ವ್ಯವಸ್ಥೆಯಲ್ಲಿ ಇದೆ ಅನ್ನಂತ ಮಾತನ್ನು ಕೂಡ ಅವರೇ ಹೇಳ್ತಾ ಇದ್ದಾರೆ. ಇವೆಲ್ಲ ನೋಡಿದಂತ ಟೈಮಲ್ಲಿ ಇವತ್ತು ಒಂದು ಏನು ಮೇಜರ್ ಪಾಯಿಂಟ್ ಏನಾಗ್ತಾ ಇದೆ ಅಂದ್ರೆ, ಇವಾಗ ಇದೊಂದು ಪ್ರೆಸೆಂಟ್ ಟ್ರೆಂಡ್ ಪ್ರಕಾರ ಇವತ್ತು ಅಧಿಕಾರ ಹಸ್ತಾಂತರ.
ಇವತ್ತು ಎಂ ಎಲ್ ಎಗಳೆಲ್ಲ ಕೂಡ ಅವರು ಗ್ಯಾರಂಟಿಗಳ ಮೂಲಕ ದೊಡ್ಡ ಸಂಖ್ಯೆಯಲ್ಲಿ ಗೆದ್ದಾರ ಒಂದು ಕಡೆ. ಆದ್ರೆ ಒಂದು ಕಡೆ ಏನಪ್ಪ ಇವಾಗ ಪ್ರೆಸೆಂಟ್ ಟ್ರೆಂಡ್ ಏನ್ ನಡೀತಾ ಇದೆ ಅಂದ್ರೆ ಇಲ್ಲ ನವೆಂಬರ್ದಲ್ಲಿ ಬದಲಾವಣೆ ಆಗ್ತಾ ಇದೆ, ನವೆಂಬರ್ದಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತೇಳಿ ಅವ್ರು ಕೆಲವು ಮಂದಿ ಮಾತಾಡ್ತಾ ಇದಾರೆ, ಕೆಲವು ಮಂದಿ ಹೇಳ್ತಾ ಇದಾರೆ ಇಲ್ಲ ದಸರಾ ಆದ್ಮೇಲೆ ಅವ್ರು ಬದಲಾವಣೆ ಆಗ್ತಾರೆ ಅಂತ ಅಂತ ಇದ್ದಾರೆ. ನಾನು ಎಲ್ಲೋ ಒಂದು ಕಡೆ ನೋಡಿದಂತ ಟೈಮಲ್ಲಿ ಈ ಕುರ್ಜಿಯ ಇವತ್ತು ಕಿತ್ತಾಟ ಏನ್ ನಡೀತಾ ಇದೆ ಈ ಸಂದರ್ಭದಲ್ಲಿ ನಾನು ಇದಕ್ಕಿಂತ ಮುಂಚೆ ಮೈಸೂರು ಕೂಡ ಹೋಗಿದ್ದೆ. ಅಲ್ಲಿ ತನಕ ನವೆಂಬರ್ ತನಕ ಕಾಯಕ್ ಹೋಗ್ಬೇಡ್ರಿ. ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ, ನನಗಿರುವಂತ ಮಾಹಿತಿ ಪ್ರಕಾರ ಏನು ಮೈಸೂರಿನ ದಸರಾ ಉತ್ಸವ ಆಲ್ರೆಡಿ ಏನ್ ಪ್ರಿಪ್ರೇಷನ್ ನಡೀತಾ ಇದೆ, ಈ ದಸರಾ ಉತ್ಸವ ಪ್ರಿಪ್ರೇಷನ್ಗಿಂತ ಮುಂಚೆನೆ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯರು ಅವರು ಅಧಿಕಾರವನ್ನು ಕಳ್ಕೊಂತಾರ ಅನ್ನೋಂಥದ್ದು ಕೂಡ ನಾನು ಇದಕ್ಕಿಂತ ಮುಂಚೆ ಮೈಸೂರಿಗೆ ಹೋದಂತ ಟೈಮಲ್ಲಿ ಕೂಡ ನಾನು ಹೇಳ್ತಾ ಇದ್ದೆ. ಅದ್ರ ಪ್ರಕಾರ ಇವತ್ತು ವಾತಾವರಣ ನೋಡ್ತಾ ಇದ್ವಿ, ಇವೆಲ್ಲ ನೋಡಿದಂತ ಟೈಮಲ್ಲಿ ಇವತ್ತು ಈ ಪರಿಸ್ಥಿತಿ ಏನಿದ್ರೆ ಇವತ್ತು ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾವ ಸಮಯದಲ್ಲಿ ಅಂದ್ರೆ ದಸರಾ ಉತ್ಸವಕ್ಕಿಂತ ಮುಂಚೆ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಅಧಿಕಾರವನ್ನು ಕಳ್ಕೋಬಹುದು ಅನ್ನೋಂಥದ್ದು ಕೂಡ ಕಾಣ್ತಾ ಇದೆ. ಇದ್ರ ಮಧ್ಯದಲ್ಲಿ ನಾವು ನೋಡಿದಂತ ಟೈಮಲ್ಲಿ ನಾವು ಚುನಾವಣೆಗಳು, ಈ ವ್ಯವಸ್ಥೆ, ಈ ಡೆಮೋಕ್ರಸಿ ವ್ಯವಸ್ಥೆಯಲ್ಲಿ ನೋಡಿದಂತ ಟೈಮಲ್ಲಿ ಕೆಲವೊಂದ್ಸಲ ಅಧ್ಯಯನಗಳು ಮಾಡ್ತಿರ್ತೀವಿ. ಈ ಅಧ್ಯಯನಗಳು ಮಾಡಿದಂತ ಟೈಮಲ್ಲಿ ನಮಗೇನು ಇವತ್ತು ಏನಾಗ್ತಾ ಇದೆ ಅಂದ್ರೆ ಒಂದು ಕಡೆ ನಮಗೆ ಬಹುಶಃ ಇವರಿಬ್ಬರು ಕಚ್ಚಾಟದಲ್ಲಿ ಇವರಿಬ್ರು ಕಚ್ಚಾಟದಲ್ಲಿ ಒಂದು ಕಡೆ ಇವತ್ತು ಸಿದ್ದರಾಮಯ್ಯರಂತೂ ನಿಮಗೆ ಗೊತ್ತಿದಲ್ಲ, ಯಾರು ಅವ್ರ ಅಧಿಕಾರಕ್ಕೆ ಅವ್ರಿಗೆ ಬಂದಂತ ಟೈಮಲ್ಲಿ, ಅವ್ರ ಕುರ್ಜಿಗೆ ತೊಂದರೆ ಬಂದಂತ ಟೈಮಲ್ಲಿ ಬೇರೆಯವ್ರಿಗೆ ಅಧಿಕಾರ ಕೊಡಕ್ಕಂತ ಒಪ್ಪಲ್ಲ ಅವರು. ಯಾವ ರೀತಿ ಒಬ್ಬ ಮೀನು ಅನ್ನಂಥದ್ದು ನಾವು ನೀರಿನಿಂದ ಹೊರಗಡೆ ಹಾಕಿದ ನಂತರ ಯಾವ ರೀತಿಯಲ್ಲಿ ಮೀನು ಒದ್ದಾಡ್ತದನೋ, ಅಧಿಕಾರವನ್ನು ಕಳ್ಕೊಂಡ್ರೆ ಕೂಡ ಸಿದ್ದರಾಮಯ್ಯರ ಪರಿಸ್ಥಿತಿ ಕೂಡ ಹಂಗೆ ಆಗುತ್ತೆ. ಹಂಗಾಗಿ ಇವತ್ತು ಪರಿಸ್ಥಿತಿ ನೋಡಿದಂತ ಟೈಮಲ್ಲಿ ನಾವೆಲ್ಲರೂ ಕೂಡ ಹಿರಿಯರ ಅಧ್ಯಯನ ಮಾಡಿದಂತ ಟೈಮಲ್ಲಿ ಇವತ್ತು ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ಈ ಸರ್ಕಾರ ಯಾವಾಗ ಬೇಕಾದ್ರೆ ಅವು ಬಿದ್ದೋಗ್ಬೋದು ಅನ್ನೋಂಥ ಪರಿಸ್ಥಿತಿ ಇವತ್ತೆಲ್ಲರ ಕಡೆ ಇವತ್ತು ಕೂಡ ಇವತ್ತು ನಡೀತಾ ಇದೆ. ಬಹುಶಃ ಇದು ಇದೆಲ್ಲ ನಡೆದಂತ ಟೈಮಲ್ಲಿ ಸರ್ಕಾರ ಬಿದ್ದೋದಂತ ಟೈಮಲ್ಲಿ ಇವತ್ತು ಮಧ್ಯಂತರ ಚುನಾವಣೆ ಬರಲೇಬೇಕಾಗುತ್ತೆ. ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ಈ ಸರ್ಕಾರ ನೂರಕ್ಕೆ ನೂರು ಪರ್ಸೆಂಟ್ ಅಧಿಕಾರವನ್ನು ಕಳ್ಕೊಂತೀವಿ ಅಂತೇಳಿ ನಾನು ನೋಡಿದಂತ ಟೈಮಲ್ಲಿ ಇವತ್ತು ನೋಡ್ತಾ ಇಲ್ಲ, ಅನೇಕ ಬಾರಿ ನಾನು ನೋಡಿದಂತ ಟೈಮಲ್ಲಿ ಕೂಡ ಹದಿನೆಂಟರಲ್ಲಿ ನೋಡಿದಂತ ಟೈಮಲ್ಲಿ ಕೂಡ ನಾವು ಹದಿನೆಂಟರಲ್ಲಿ ನೋಡಿದಂತ ಟೈಮಲ್ಲಿ ಕೂಡ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳಿಗೆ ತೊಂದರೆ ಆಗ್ತದೆ ಅನ್ನೋಂತ ಗೊತ್ತಾದ ಮೇಲೆ ಬೇರೆಯವ್ರ ಅಧಿಕಾರಕ್ಕೆ ಬರ್ತಾರನ್ನಂತ ಟೈಮಲ್ಲಿ ಅವ್ರು ಸ್ವತಃ ಅವ್ರ ಪಾರ್ಟಿಯಲ್ಲಿ ಇದ್ದಂತವ್ರೆ, ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಂತವ್ರೆ ಆವತ್ತಿನ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷನ ಪಾರ್ಟಿಯನ್ನು ಅವತ್ತು ಅಧಿಕಾರದಲ್ಲಿದ್ದಂತ ಪಾರ್ಟಿಯನ್ನು ಕಿತ್ತಾಕುವಂತ ಕೆಲಸ ಅವ್ರ ಪಾರ್ಟಿದಲ್ಲಿದ್ದಂತವ್ರು ಮಾಡಿದ್ರು. ಇವತ್ತು ಅಧಿಕಾರ ಹಸ್ತಾಂತರ ಆಗುತ್ತೆ ಅನ್ನಂತ ಅವ್ರು ಪ್ರಾರಂಭ ಗುಸುಗುಸು ಪ್ರಾರಂಭ ಆದ್ಮೇಲೆ ಅದು ಆದ್ಮೇಲೆ ಇವತ್ತು ಇಷ್ಟೊಂದು ದೊಡ್ಡ ಬೆಳವಣಿಗೆ ಆಗ್ತಾ ಇದ್ದಾರೆ. ಖಂಡಿತವಾಗಿ ನಮ್ಮ ರಾಜ್ಯದಲ್ಲಿ ಇವತ್ತು ಅಧಿಕಾರ ಏನಂತ ಸರ್ಕಾರ ಅನ್ನಂತ ಪತನಗೊಳ್ಳುತ್ತದೆ. ಖಂಡಿತವಾಗಿ ಮತ್ತೆ ಪುನಃ ಮಧ್ಯಂತರ ಚುನಾವಣೆ ಬರುವಂತ ಕೆಲಸಗಳು ಆಗುತ್ತೆ. ಅದಕ್ಕೋಸ್ಕರವಾಗಿ ಇವತ್ತು ನೋಡಿದಂತ ಟೈಮಲ್ಲಿ ಇವತ್ತು ಇದಿಷ್ಟೆಲ್ಲ ನೋಡಿದಂತ ಟೈಮಲ್ಲಿ ಒಂದು ಕಡೆ ನಮ್ಗೆಲ್ಲರಿಗೂ ಕೂಡ ಇವತ್ತು ಸರ್ಕಾರ ಆದಷ್ಟು ಬೇಗನೆ ಪತನಗೊಳ್ಳುತ್ತೆ. ಇವತ್ತು.
ದಸರಾ ಉತ್ಸವ ಒಳಗಡೆನೆ ಅಧಿಕಾರ ಬಿದ್ದೋಗುತ್ತೆ. ಬಹುಶಃ ಅದು ಮಧ್ಯದಲ್ಲಿ ಕೂಡ ಮಧ್ಯಂತರ ಚುನಾವಣೆ ಬಿದ್ದರೆ ಬರ್ಬೋದು ಅನ್ನಂತ ನಿರೀಕ್ಷೆ ಇವತ್ತು ಈ ನಾಡಿನ ಜನರು ನಾವು ನೋಡ್ತಾ ಇದೀವಿ. ಅದಕ್ಕೋಸ್ಕರವಾಗಿ ಇವತ್ತು ನೋಡಿದಂತ ಟೈಮಲ್ಲಿ ಒಂದು ಕಡೆ ಸಾಕಷ್ಟು ಮಂದಿ ಹಿರಿಯ ಶಾಸಕರಾದಂತ ರಾಜಣ್ಣವರು ಕೂಡ ಒಂದು ಕಡೆ ಹೇಳಿದ್ದಾರೆ. ಇವತ್ತು ಏನಂತ ಹೇಳಿದಾರೆ, ಇಲ್ಲ ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಒಂದು ಕ್ರಾಂತಿ ಆಗ್ಬೋದು ಅನ್ನಂತ ಬದಲಾವಣೆಯನ್ನು ಹೇಳಿಕೆಯನ್ನು ಕೂಡ ಕೊಟ್ಟಾರೆ. ಯಾಕಂದ್ರೆ ಹಿರಿಯ ಸಚಿವರು ರಾಜಣ್ಣವರು ಕೂಡ ಅಷ್ಟು ಸುಲಭ ರೀತಿಯಲ್ಲಿ ಇವತ್ತು ಒಂದು ಕ್ರಾಂತಿ ಆಗ್ಬೋದು ಅನ್ನಂತ ಹೇಳಿಕೆಯನ್ನು ಕೊಡಬೇಕಾದ್ರೆ ಅವೆಲ್ಲ ಯೋಚನೆ ಮಾಡ್ಕೊಂಡು ಕೊಂತ ಕೊಟ್ಟಿರ್ತಾರೆ. ಯಾಕಂದ್ರೆ ಇವತ್ತು ರಾಜಣ್ಣವರು ಕಾಂಗ್ರೆಸ್ ಪಾರ್ಟಿದಲ್ಲಿ ಹಿರಿಯ ನಾಯಕರು, ಹಿರಿಯ ನಾಯಕರು ಅವ್ರು ಕೂಡ ಒಂದು ಯಾವುದೋ ಒಂದು ಸ್ಥಾನ ಅಂದ್ರೆಗಿನ ಅವರು ರಾಜ್ಯಾಧ್ಯಕ್ಷರಾಗ್ಬೇಕಂದು ಹೊಂಟವ್ರು ಬೇಕಾದ್ರೆ ಯಾವುದೇ ಒಂದು ಸ್ಥಾನ ಬೇಕಂತವ್ರು ಕೂಡ ಬೇಕಾದಂತವ್ರು ನಿವಾಸದ ಶಕ್ತಿ ಇದ್ದಂತವ್ರು. ಆದ್ರೆ ಅವರೇ ಕ್ರಾಂತಿ ಆಗ್ಬೋದು ಅನ್ನಂತ ಸಂದರ್ಭದಲ್ಲಿ ನಾವು ನೋಡಿದಂತ ಟೈಮಲ್ಲಿ ನಾವು ಇದೆಲ್ಲ ನೋಡಿದಂತ ಟೈಮಲ್ಲಿ ನಾವೇನು ಅಂದ್ಕೊಂಡಿದ್ವಿ, ಮುಂದಕ್ಕೆ ನಾವು ಜಿಲ್ಲಾ ಪಂಚಾಯತಿ ಚುನಾವಣೆ, ತಾಲೂಕ್ ಪಂಚಾಯತಿ ಚುನಾವಣೆ ಆಗ್ಬೇಕಂದೇಳಿ ನಾವೆಲ್ಲರೂ ಕೂಡ ಸಿದ್ಧತೆ ಮಾಡ್ಕೊಂಡು ನಿಂತಿದ್ದೀವಿ. ಬಹುಶಃ ನಮಗೆ ಗೊತ್ತಿರೋ ಪ್ರಕಾರ ಯಾವುದೇ ಚುನಾವಣೆ ಬರಲಿ, ಅದು ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಅದೇ ರೀತಿಯಲ್ಲಿ ನಮ್ಮ ಲೋಕಲಿನ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗಳದು ಯಾವುದೇ ಚುನಾವಣೆಗಳು ಎದುರಿಸಕ್ಕೆ ನಾವು ಸಿದ್ಧವಾಗಿದ್ವಿ. ಕಾಂಗ್ರೆಸ್ ಪಾರ್ಟಿಯನ್ನು ಧೂಳಿಪಟ ಮಾಡ್ತೀವಿ, ಮಧ್ಯಂತರ ಚುನಾವಣೆ ಎದುರುಗಳು ಧೂಳಿಪಟ ಮಾಡ್ತೀವಿ, ಇವತ್ತು ಅದೇ ರೀತಿಯಲ್ಲಿ ಲೋಕಲ್ ಬಾಡಿ ಚುನಾವಣೆ ಎದುರುಗಳು ಧೂಳಿಪಟ ಮಾಡ್ತೀವಿ. ಖಂಡಿತವಾಗಿ ಮುಂಬರುವಂತ ದಿನಗಳಲ್ಲಿ ಅದು ವಿಧಾನಸಭೆ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಕಾಂಗ್ರೆಸ್ ಪಾರ್ಟಿಯನ್ನು ಧೂಳಿಪಟ ಮಾಡ್ತೀವಿ, ಬಿಜೆಪಿಯನ್ನು ಮತ್ತೆ ಪುನಃ ಬಾವುಟವನ್ನು ಆರಿಸುವಂತ ಕೆಲಸ ನಮ್ಮೆಲ್ಲ ನಾಯಕರು ಮಾಡ್ತಾರನ್ನಂತ ವಿಶ್ವಾಸ ಇದೆ. ಹಂಗಾಗಿ ಇವತ್ತು ಎಲ್ಲ ರೀತಿಯಲ್ಲಿ ಇವತ್ತು ಭ್ರಷ್ಟಾಚಾರ ಅಂದ್ರಿಗ್ನ ಸಾಕಷ್ಟು ಮಿತಿ ಮೀರ್ತಾ ಇದೆ. ಭ್ರಷ್ಟಾಚಾರ ಅನ್ನಂಥದ್ದು ಏನ್ ಮಿತಿ ಮೀರ್ತಾ ಇದೆನೋ ಇವತ್ತು ಅನೇಕ ಕಡೆ ನೋಡ್ತಾ ಇದ್ವಿ. ಇವತ್ತು ಒಂದು ಕಡೆ ಎಲ್ಲ ಎಲ್ಲಾ ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ ಆಗ್ತಾ ಇದೆ. ಇವತ್ತು ಎಷ್ಟು ಮಟ್ಟಿಗೆ ಆಗ್ತಾ ಇದೆ ಅಂದ್ರಿಗ್ನ ಬಹುಶಃ ನನಗೆ ಅವತ್ತು ಬಿಜೆಪಿ ಮೇಲೆ ಪೇ ಸಿ ಎಂ ಅಂತೇಳಿ ಬಹಳಷ್ಟು ಬೋರ್ಡ್ಗಳನ್ನು ಹಚ್ಚಿ ಇವತ್ತು ಎಷ್ಟು ಭ್ರಷ್ಟಾಚಾರ, ಎಷ್ಟು ಅಪಪ್ರಚಾರ ಮಾಡಿದ್ರೆ ಅಂದ್ರಿಗ್ನ ಅದನ್ನ ಫೇಸ್ ಮಾಡಕ್ ಅವತ್ತಿನ ಸಂದರ್ಭದಲ್ಲಿ ಆಗ್ಲಿಲ್ಲ, ಅದು ಒಪ್ತೀನಿ ನಾನು. ಇವತ್ತು ಹೆಂಗ ಆಗ್ತಾ ಇದೆ ಅಂದ್ರಿಗ್ನ ಇವತ್ತು ಇಷ್ಟೊಂದು ಭ್ರಷ್ಟಾಚಾರ ಆಗ್ತಾ ಇದೆ ಅಂದ್ರಿಗ್ನ ಬಹುಶಃ ಇವತ್ತು ಕಾಂಟ್ರಾಕ್ಟರ್ಗಳೆಲ್ಲರಿಗೂ ಎಲ್ಲನೂ ಹೋಗಿ ಮಾರ್ಕೆಟ್ ಅಲ್ಲಿ ಕೇಳಿದ್ರೆ, ನಾನು ಹೇಳೋದಲ್ಲ, ಎಲ್ಲನೂ ಹೋಗಿ ಕೇಳಿದ್ರೆ ಇವತ್ತು ಎಲ್ಲಿ ಸರ್ಕಾರ ಹಣದ ವಹಿವಾಟ ಇರುತ್ತೆ, ಹಣದ ಚಲಾವಣೆ ಆಗ್ತದೆ, ಅದು ಸರ್ಕಾರದ ಮೂಲಕ ಕಾಂಟ್ರಾಕ್ಟರ್ಗಳು ಬರುತ್ತೆ, ಕಾಂಟ್ರಾಕ್ಟರ್ ಮೂಲಕ ವ್ಯಾಪಾರಸ್ಥರಿಗೆ ಹೋಗುತ್ತೆ, ವ್ಯಾಪಾರಸ್ಥರ ಮೂಲಕ ಜನರಿಗೆ ಹೋಗುತ್ತೆ. ಇದೆಲ್ಲ ಕೂಡ ಸಿಸ್ಟಮ್. ಇವತ್ತು ಇಡೀ ವ್ಯವಸ್ಥೆಯಲ್ಲಿ ಯಾರ ಹತ್ರ ಕೂಡ ರೊಕ್ಕ ಇಲ್ಲ. ಕಾಂಟ್ರಾಕ್ಟರ್ಗಳು ಬಿಲ್ ಮಾಡಿದ್ರೆ, ಇವತ್ತು ಕೆಲಸ ಮಾಡಿದ್ರೆ ಇವತ್ತು ಬಿಲ್ ಕೂಡ ಸಿಗ್ತಾ ಇಲ್ಲ, ಕೆಲಸ ಮಾಡಿದಂತ ಹಣ ಇಲ್ಲ. ಇವತ್ತು ಏನಿಲ್ಲ ಅಂದ್ರೆ ಯಾವ ರೀತಿಯಲ್ಲಿ ಈ ಪರಮೇಶ್ವರ್ ಹೇಳಿಕೆ ಕೊಟ್ಟಲ್ಲ, ಇವತ್ತು ನಮ್ಮ ಬಾದಾಮ್ ಬಾಗಲಕೋಟೆ ಜಿಲ್ಲೆಯಲ್ಲಿ ಹೇಳಿಕೆ ಕೊಟ್ರು ಏನಂತ ಹೇಳಿ, ಇವತ್ತು ನಮ್ಮ ಹತ್ರ ರೊಕ್ಕ ಇಲ್ಲ ಅಂತೇಳಿ ಅವರೇ ಒಪ್ಕೊಂಡ್ರು. ಸಿದ್ದರಾಮಣ್ಣ ಹತ್ರ ರೊಕ್ಕ ಇಲ್ಲ ಅಂದ್ರೆ ಅವರೇ ಒಪ್ಕೊಂಡ್ರು, ನಾನು ಹೇಳೋದಲ್ಲ, ಅವರೇ ಒಪ್ಕೊಂಡ್ರು. ಇವತ್ತು ನಾನು ಹೇಳ್ತಾ ಇದ್ದೀನಿ, ನಿಮಗೆ ರೊಕ್ಕ ಇಲ್ಲ ಅಂತ ಹೇಳಿದ್ರೆ ಇಷ್ಟೊಂದು ನೂರಾರು ಕೋಟಿ ರೂಪಾಯಿ ನಾವು ಕೂಡ ಕೇಂದ್ರ ಸರ್ಕಾರದಿಂದ ತಂದು ಕೊಟ್ಟಿದ್ವಲ್ಲ ಮುಂಚೆ ಸಂದರ್ಭದಲ್ಲಿ ಕೂಡ, ಅದು ಏನಾಯ್ತು ಅಂದ್ರೆ ನಿಮ್ಮ ಹತ್ರ ಲೆಕ್ಕ ಇಲ್ಲ. ಇವತ್ತು ಎಲ್ಲಾರು ಕೂಡ ಒಪ್ಕೊಂತ ಇದ್ರಿ, ವ್ಯವಸ್ಥೆಯಲ್ಲಿ ರೊಕ್ಕ ಅನ್ನಂಥದ್ದು ಇವತ್ತು ಏನು ಇಲ್ಲ. ಇಲ್ಲಾರ್ದಂತ ಟೈಮಲ್ಲಿ ಕೂಡ ಇವತ್ತು ಏನಾಗ್ತಾ ಇದೆ, ಇವತ್ತು ಇವತ್ತು ಆ ಪ್ರಚಾರದಲ್ಲಿ ಮಾತ್ರ ನೀವೇನ್ ಕಡಿಮೆ ಆಗ್ತಾ ಇಲ್ಲ, ದಿನನಿತ್ಯ ಒಂದು ಪೇಜ್ ಪ್ರಚಾರವನ್ನು ಕೊಡಂತ ಕೆಲಸ ಕೂಡ ಆಗ್ತಾ ಇದೆ. ಹಂಗ ಇವೆಲ್ಲ ನೋಡಿದಂತ ಟೈಮಲ್ಲಿ ಎಲ್ಲಾ ಇಲಾಖೆಯಲ್ಲೂ ಕೂಡ ಇವತ್ತು ಭ್ರಷ್ಟಾಚಾರ ಜಾಸ್ತಿ ಆಗಿದೆ. ಹಂಗಾಗಿ ಇವತ್ತು ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ಈ ಅವಧಿ ಅಂತೂ ಪೂರ್ಣ ಮಾಡಕ್ ಆಗಲ್ಲ ಇವ್ರ ಕೈಲಿ, ಬಹುಶಃ ಗೊತ್ತಿರ್ಲಿ, ಈ ಅವಧಿ ಅಂತೂ ಪೂರ್ಣ ಮಾಡಕ್ಕಾಗಲ್ಲ. ಮಧ್ಯಂತರ ಚುನಾವಣೆ ಬರ್ತದೆ, ಯಾವುದೇ ಚುನಾವಣೆ ಬಂದ್ರೆ ಕೂಡ ನಾವೆಲ್ಲ ಎಲ್ಲಾ ಚುನಾವಣೆಗೆ ನಾವು ರೆಡಿ ಆಗಿದ್ದೀವಿ. ಖಂಡಿತವಾಗಿ ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ಈ ಸಾರಿ ಜನರೆಲ್ಲರೂ ಕೂಡ ರೋಸೆತ್ತು ಹೋಗಿದ್ದಾರೆ, ಈ ಸರ್ಕಾರ ಬ್ಯಾಡನಂತ ಪರಿಸ್ಥಿತಿಯಲ್ಲಿ ಇದ್ದಾರೆ. ಖಂಡಿತವಾಗಿ ಮುಂಬರುವಂತ ದಿನಗಳಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ನಮ್ಮ ಪಕ್ಷದಲ್ಲಿದ್ದಂತ ಸಣ್ಣ ಪುಟ್ಟ ವ್ಯತ್ಯಾಸಗಳೆಲ್ಲ ಸರಿ ಮಾಡ್ಕೊಂಡು ಮತ್ತೆ ಪುನಃ ಪಕ್ಷವನ್ನು ಕಟ್ಟಿ ಮತ್ತೆ ಅಧಿಕಾರಕ್ಕೆ ತರುವಂತ ಕೆಲಸ ಕೂಡ ಮಾಡ್ತೀವಿ. ಇವತ್ತು ಒಂದು ನೋಡಿದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಯಾಕಂದ್ರೆ ಅವ್ರಿಗೆ ಯಾವತ್ತಾವತ್ತು ತೊಂದರೆ ಬರುತ್ತನೋ ಅವತ್ತೆಲ್ಲ ಕೂಡ ಏನಂತ ಹೇಳಿದ್ರೆ ಬೇರೆಯವ್ರನ್ನ ಎಲ್ಲೋ ಒಂದು ಕಡೆ ಇವತ್ತು ಯಾವ್ದೋ ಒಂದು ಇಶ್ಯೂ ಆಗ್ತದೆ, ಇಶ್ಯೂ ಆದ್ಮೇಲೆ ಅದು ಡೈವರ್ಟ್ ಮಾಡ್ಬೇಕು. ನಾವು ನೋಡಿದಂತ ಟೈಮಲ್ಲಿ ಏನೋ ಏನೋ ಅವ್ರ ಹೊಸ ಫ್ಯಾಷನ್ ಏನಂದ್ರಿಗಿನ ಯಾವುದೇ ಭ್ರಷ್ಟಾಚಾರ ಆಗ್ಲಿ ಒಂದು ತನಿಖೆಗೆ ಮಾಡ್ತಾರೆ. ಅದು ಏನ್ ತನಿಖೆ ಅಂದ್ರೆ ನನಗೂ ಗೊತ್ತಿಲ್ಲ. ಅದು ತನಿಖೆ ಯಾರೋ ರಿಟೈರ್ಡ್ ಜಡ್ಜ್ ಕೊಡ್ತಾರ, ಇಲ್ಲಿದ್ರಿಗಿನ ಯಾರೋ ಒಬ್ರನ್ನ ಅವ್ರಿಗೆ ಮುಖ್ಯಸ್ಥನ ನೇಮಿಸ್ತಾರ, ಅಲ್ಲಿ ತನಿಖೆ ಆಗುತ್ತೆ ಅಂತಾರ. ಇವತ್ತು ಉದಾಹರಣೆಗೆ ಇಷ್ಟೊಂದು ಗಂಭೀರವಾದಂತ ಸಮಸ್ಯೆ ಇವತ್ತು ಕಾಲ್ತುಳಿತದಲ್ಲಿ ಸಾಕಷ್ಟು ಮಂದಿ ಹನ್ನೊಂದು ಮಂದಿ ಡೆತ್ ಆದ್ರು. ಹನ್ನೊಂದು ಮಂದಿ ಡೆತ್ ಆದ್ಮೇಲೆ ಆಕ್ಚುಲಿ ನನಗೆ ಗೊತ್ತಿಂತ ಪ್ರಕಾರ ನಾವು ಸೀರಿಯಸ್ ಆಗಿ ಮಾಡಿದ್ರಿಗಿನ ಎಲ್ಲರೂ ಕೂಡ ಅಧಿಕಾರವನ್ನು ಕಳ್ಕೋಬೇಕಾಗಿತ್ತು. ಬಹುಶಃ ಇಷ್ಟು ಸೀರಿಯಸ್ ಮ್ಯಾಟರ್ ಅಂದ್ರಿಗಿನ ಅಲ್ಲಿ I P L cricket ದಲ್ಲಿ ಆ ಬೆಂಗಳೂರು ತಂಡ, ನಮ್ಮ ಆರ್ ಸಿ ಬಿ ತಂಡ ಗೆದ್ದ ನಂತರ ಇವತ್ತು ಪುಕಟಿಗೋಸ್ಕರ ಪುಗಟ್ಟಿ ಪಬ್ಲಿಸಿಟಿ ಸಲುವಾಗಿ ಅಲ್ಲಿ ಸ್ಪೆಷಲ್ ಫ್ಲೈಟ್ ಮಾಡಿ, ಸ್ಪೆಷಲ್ ಫ್ಲೈಟ್ ಫೋರ್ಸ್ ಎಲ್ಲ ಅವ್ರಿಗೆಲ್ಲ ಕ್ರಿಯೇಟ್ ಮಾಡಿ ಅಲ್ಲಿಂದ ಬೆಂಗಳೂರು ತಂದು ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮದ ಮೂರು ಕಾರ್ಯಕ್ರಮ ಮಾಡಿ ಎಲ್ಲ ಗಂದರ್ಗೋಳ ಮಾಡಿ ಎಲ್ಲವನ್ನು ಮಾಡಿದಂತ ಹನ್ನೊಂದು ಮಂದಿ ಕಾಲ್ ತುಳಿತದಲ್ಲಿ ಸತ್ತೋದ್ರು. ಈ ಹನ್ನೊಂದು ಮಂದಿ ಕಾಲ್ ತುಳಿತದ ಸತ್ತೋದಂತ ಟೈಮಲ್ಲಿ ನೀವೇನ್ ಮಾಡಿದ್ರಿ, ಹೆಂಗ ಒಂದು ಮಾಡಿ ಇದನ್ನ ಡೈವರ್ಟ್ ಮಾಡಬೇಕು ಅಂತ ಹೇಳಿದ್ರಿ. ಡೈವರ್ಟ್ ಮಾಡಿದ ಬೇಕು ಅನ್ನೋಂಥ ಟೈಮಲ್ಲಿ ಏನ್ ತಂದಿರಿ ಅವತ್ತು? ನೀವ್ ಹೇಳಿದಂತ ವಿಚಾರ ಏನು? ಇವತ್ತು ನೀವೆಲ್ಲರೂ ಕೂಡ ಅವತ್ತು ಹೇಳಿದಂತ ವಿಚಾರ ಏನು, ಅದನ್ನ ಎಲ್ಲೋ ಒಂದು ಕಡೆ ಡೈವರ್ಟ್ ಮಾಡ್ಬೇಕಂದ್ರೆ ಜನಗಣತಿ ವಿಚಾರ ತಂದ್ರಿ. ಈ ಜನಗಣತಿ ವಿಚಾರ ತಂದಂತ ಟೈಮಲ್ಲಿ ತಾವೇನ್ ಮಾಡಿದ್ರಿ? ಇವತ್ತು ಈ ಜನಗಣತಿ ವಿಚಾರದಲ್ಲಿ ಸುಮಾರಾಗಿ ಅವರು ಏನು ಸುಮಾರಾಗಿ ಈ ಆ ಜಾತಿ ಸಮೀಕ್ಷೆ ಏನು ಆಗಿತ್ತು ಸುಮಾರಾಗಿ ಹತ್ತತ್ರ ಅವ್ರು ಹೇಳ್ತಾ ಇದ್ರು, ನಾವು ಇಲ್ಲ ರೀ ಈ ಜಾತಿ ಸಮೀಕ್ಷೆ ಸರಿ ಇಲ್ಲ, ನಾವು ಜಾತಿ ಗಣತಿ ವಿರುದ್ಧ ಅಲ್ಲ, ನಾವೆಲ್ಲರೂ ಕೂಡ ಈ ಜಾತಿ ಸಮೀಕ್ಷೆ ಜಾತಿ ಗಣತಿ ಸಮೀಕ್ಷೆ ಏನಾಗ್ತದೆ ಅದರ ಪರವಾಗಿ ಇದೀವಿ, ಇಲ್ಲ ಅನ್ನಕ್ ಹೋಗಲ್ಲ. ಏನು ನಮ್ಮ ವಾದ ಏನಂತ ಹೇಳಿದ್ರೆ, ಆಲ್ರೆಡಿ ಅವ್ರೇನ್ ಹೇಳ್ತಾ ಇದ್ರು, ಬೇರೆ ಮುಖ್ಯಮಂತ್ರಿಗಳು ಕೇಳಿದ್ರೆ ಏನ್ ಹೇಳ್ತಿದ್ರೆ, ನೂರ ಅರವತ್ತೈದು ಕೋಟಿ ಖರ್ಚು ಮಾಡಿದ್ವಿ, ನೂರ ಅರವತ್ತೈದು ಕೋಟಿ ಖರ್ಚು ಮಾಡಿದ್ವಿ, ಇಷ್ಟೊಂದು ಖರ್ಚು ಮಾಡಿ ಇಷ್ಟೊಂದು ಅದು ಕಾಂತರಾಜು ವರದಿ ಆಗಿರ್ಬೋದು, ಅದೇ ರೀತಿಯಲ್ಲಿ ಆ ಇವ್ರ್ಯಾರು ನಮ್ಮ ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಂತ ವರದಿ ಆಗಿರ್ಬೋದು, ಇವೆಲ್ಲ ಮಾಡಕ್ ಹತ್ತು ವರ್ಷ ಆಯ್ತು. ಈ ಹತ್ತು ವರ್ಷದಲ್ಲಿ ನಮಗೆ ಇಷ್ಟೊಂದು ಖರ್ಚಾಗಿದೆ, ನಾವ್ ಹೆಂಗ ಅದನ್ನ ಬಿಟ್ಕೊಡಕ್ಕಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ರು. ನಾವೇನ್ ಹೇಳ್ತಾ ಇದ್ವಿ, ಆಲ್ರೆಡಿ ದೇಶದ ಇದು ಇವತ್ತು ಜಾತಿ ಗಣತಿ ನಡೀತಾ ಇದೆ, ನಡೆಯುವಂತ ಟೈಮಲ್ಲಿ ಇದರಲ್ಲಿ ಕೂಡ ನೀವು ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ವಿ. ಹೇಳಿದಂತ ಟೈಮಲ್ಲಿ ಇಲ್ಲ ಅದಾಗಲ್ಲ ಅಂತ ಹೇಳಿ ಮುಂದುವರೆದ್ರು. ಮುಂದುವರೆದ ಮೇಲೆ ಏನ್ ಹೇಳಿದ್ರು, ಮತ್ತೆ ಅಲ್ಲಿ ಏನಾಯ್ತು, ಇವತ್ತು ಅವರೆಲ್ಲ ಕೂಡ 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 ಅಂಕೆ ಸಂಖ್ಯೆ ಸರಿ ಇಲ್ಲ ಅಂತ ಅವರೇ ಅವರೇ ಮಾಡ್ತೀವಿ ಅಂದಂತವ್ರು ಅವರೇ, ರೊಕ್ಕ ಖರ್ಚು ಮಾಡಿದ್ದಂತ ಅಂತವ್ರು ನಾವೇ. ಇವಾಗ ಏನಪ್ಪ ಕಾಲ್ ತುಳಿತದಲ್ಲಿ ಡೈವರ್ಟ್ ಆಗ್ಬೇಕನ್ನೋಂತ ಕಾರಣದಿಂದ ಅಲ್ಲಿ ಹೋಗಿ ಏನಂತ ಹೇಳಿದ್ರೆ ಅಂಕೆ ಸಂಖ್ಯೆ ಸರಿ ಇಲ್ಲ ಅಂದ್ರೆ ನಾವ್ ಹೇಳಿಲ್ಲ, ಅವರೇ ಅವರೇ ಡೆಲ್ಲಿ ಕರೆದಂಗೆ ನಾಟಕ ಮಾಡಿದ್ರು. ನಾಟಕ ಯಾಕೆ ಮಾಡಿದ್ರೆ ಅಂದ್ರೆ ಅಲ್ಲಿ ಕಾಲ್ ತುಳಿತದಲ್ಲಿ ಸೀರಿಯಸ್ನೆಸ್ ಆಗ್ತದೆ, ನಾವು ಅಧಿಕಾರ ಕಳ್ಕೊಂತೀವಿ, ಜನರೆಲ್ಲರೂ ಕೂಡ ವಿರುದ್ಧವಾಗಿದಾರ, ಯಾಕೆ ಕರೆಸಿದ್ರು, ಯಾಕೆ ಇಷ್ಟೊಂದು ಸನ್ಮಾನ ಮಾಡಿದ್ರು, ಯಾಕೆ ಇಷ್ಟ ಅವಸರ ಏನಿತ್ತು ಅಂತೇಳಿ ಸುಮ್ಮನೆ ಗಡಬಡ ಮಾಡ್ಬೇಕಂದೇಳಿ ಎಲ್ಲ ಒಂದ್ ಕಡೆ ಕನ್ಫ್ಯೂಸ್ ಮಾಡ್ಬೇಕಂದೇಳಿ ಮಾಡಿದ್ರಾಗ್ಲಿ ಇದ್ರ ಬೇರೆ ಏನು ವ್ಯತ್ಯಾಸ ಏನಿದ್ದಿಲ್ಲ. ಹಂಗಾಗಿ ಇವತ್ತೆಲ್ಲ ಏನಾಯ್ತು, ಇವತ್ತು ಆಯ್ತಪ್ಪ ನೀವ್ ಹೇಳಿದ್ರಿ ಸರಿ, ಹೇಳಿದ್ಮೇಲೆ ಏನಾಯ್ತು, ನೀವು ನೂರ ಅರವತ್ತೈದು ಕೋಟಿಗೆ ಅದು ಎಷ್ಟು ವರ್ಷ, ಅರವತ್ತು ಹತ್ತು ವರ್ಷಗಳ ಕಾಲ ಒಂದು ದೊಡ್ಡ ಸಮಯ ತಗೊಂಡ್ರಿ. ನಂತರ ಆಮೇಲೆ ಏನಂತ ಹೇಳಿದ್ರಿ ನೀವು, ಅದನ್ನಾಗ್ಲಿ ನೀವು ಏನನ್ನ ಸರಿ ಮಾಡಿದ್ರೆ ಇದನ್ನ ವಿಚಾರದಲ್ಲಿ ಸುಮಾರಿಗೆ ಹತ್ತತ್ರ ಹದ್ನಾಲ್ಕು ತಿಂಗಳ ಹದ್ನಾಲ್ಕು ತಿಂಗಳು ಹತ್ತತ್ರ ಹದ್ನಾಲ್ಕು ಸಭೆಗಳು ಮಾಡಿದ್ರಿ. ಹದ್ನಾಲ್ಕು ತಿಂಗಳ ಸಮಯ ತಗೊಂಡು ಹದ್ನಾಲ್ಕು ಸಭೆಗಳು ನಡೆದ ನಂತರ ಕೂಡ ಅದು ಯಾವುದೇ ರೀತಿಯಲ್ಲಿ ಕೂಡ ಏನು ಡೆವಲಪ್ಮೆಂಟ್ ಅಂದ್ರೆ ಅದು ಯಾವ್ದು ಕೂಡ ಮುಂದಕ್ಕೆ ಪ್ರೋಸೆಸ್ ಆಗ್ಲಿಕ್ಕೆ ಆಗ್ಲಿಲ್ಲ. ಆಮೇಲೆ ನೀವೇನ್ ಮಾಡಿದ್ರಿ, ಎಸ್ ಸಿ ಎಸ್ ಟಿ ವಿಚಾರದಲ್ಲಿ, ಒಳ ಮೀಸಲಾತಿ ವಿಚಾರದಲ್ಲಿ ಏನ್ ಮಾಡಿದ್ರಿ? ಒಳ ಮೀಸಲಾತಿ ವಿಚಾರದಲ್ಲಿ ಇವತ್ತು ಎಲ್ಲ ಇವತ್ತು ಮೂರ್ನಾಲ್ಕು ಬಾರಿ ಕ್ಯಾಬಿನೆಟ್ ಬಂತು. ಕ್ಯಾಬಿನೆಟ್ ಬಂದ ನಂತರ ಕೂಡ ಅದನ್ನು ಮುಂದೂಡಿ ಅಂತ ಕೆಲಸ ಮಾಡಿದ್ರೆ ಯಾವುದೇ ನಿರ್ಧಾರ ತಗೊಳಕ್ ಆಗ್ಲಿಲ್ಲ. ಯಾಕಂದ್ರೆ ಪ್ರತಿ ಸಾರಿ ಕೂಡ ಡೈವರ್ಟ್ ಮಾಡ್ಕೊಂತ ಡೈವರ್ಟ್ ಮಾಡ್ಕೊಂತ ಹೋಗ್ತಾ ಇದ್ದೀರಿ ಆಗ್ಲಿ ಯಾವ್ದು ಕೂಡ ನಿರ್ದಿಷ್ಟವಾದಂತ ಒಂದು ನಿರ್ಧಾರಕ್ಕೆ ಬರ್ತಾ ಇಲ್ಲ. ಹಿಂಗೆಲ್ಲ ನೋಡಿದಂತ ಟೈಮಲ್ಲಿ ತುಂಬಾ ಕನ್ಫ್ಯೂಷನ್ ಆಗಿದೆ. ಮುಂದಿನ ದಿನಗಳಲ್ಲಿ ಈ ನಾಡಿನ ಜನರು ಶ್ರಮಿಸಲ್ಲ ತಮ್ಮನ್ನ. ಅದಕ್ಕೋಸ್ಕರವಾಗಿ ಮುಂದಿನ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಅಧಿಕಾರ ಹಸ್ತಾಂತರ ಆಗುವಂತ ಟೈಮಲ್ಲಿ ಈ ಅಧಿಕಾರ ಅನ್ನಂಥದ್ದು ಏನು ಇವತ್ತು ಏನಿವತ್ತು ಹಸ್ತಾಂತರ ವಿಚಾರದಲ್ಲಿ ಖಂಡಿತವಾಗಿ ಈ ಸರ್ಕಾರ ಪತನವಾಗುತ್ತೆ. ಸರ್ಕಾರ ಪತನವಾಗಿ ಪುನಃ ಮಧ್ಯಂತರ ಚುನಾವಣೆ ಬರ್ಬೋದು ಅನ್ನಂತ ನನ್ನ ಅಭಿಪ್ರಾಯ ಈ ರೀತಿ ಕಾಣ್ತಾ ಇದೆ.
ಇದ್ರ ಮಧ್ಯೆ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಚರ್ಚೆನೂ ಕೂಡ ನಡೆದಿರುವಂತ ಸರ್. ಅದು ಏನ ಅದ್ರ ಬಗ್ಗೆ
ವಿಪಕ್ಷ ನಾಯಕ ಮತ್ತು ರಾಜ್ಯಾಧ್ಯಕ್ಷ ಬದಲಾವಣೆ ಬಗ್ಗೆ ಬಹಳಷ್ಟು ಕೇಳಿ ಬರಕಂತ.
ಮಧ್ಯಂತರ ಚುನಾವಣೆ ಬೇರೆ ಅಧ್ಯಕ್ಷರು ಇದ್ರೊಳಗೆ ಆಗತ್ತೆ, ಇವ್ರ ಇದರಲ್ಲಿ ಆಗುತ್ತೆ ಸರ್.
ಸರ್, ಅದು ಅಧ್ಯಕ್ಷರು ವಿಚಾರದಲ್ಲಿ ಸಾಕಷ್ಟು ಹಿರಿಯರನ್ನೆಲ್ಲರೂ ಕೂಡ ಕರೆದು ಎಲ್ಲ ಅಭಿಪ್ರಾಯಗಳನ್ನು ಏನು ಸಂಗ್ರಹಣೆ ಮಾಡಬೇಕು ಅಂತ ಎಲ್ಲ ವಿಚಾರಗಳನ್ನು ಸಂಗ್ರಹಣೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಬಹುಶಃ ನಾವೆಲ್ಲರೂ ಕೂಡ ಎಲ್ಲರೂ ಕೂಡ ಇನ್ಕ್ಲೂಡಿಂಗ್ ನಮ್ಮ ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ಸೇರ್ಕೊಂಡು ಯಾರು ಕೂಡ ಹೈಕಮಾಂಡ್ ಅನ್ನೋಂಥ ರಾಷ್ಟ್ರೀಯ ನಾಯಕರು ಏನ್ ತೀರ್ಮಾನ ಅಂತ ನಾವೆಲ್ಲರೂ ಕೂಡ ಅದಕ್ಕೆ ಬದ್ಧವಾಗಿದ್ದೀವಿ.
ಯಾಕಂದ್ರೆ ಇವತ್ತು ಪಾರ್ಟಿಯ ತೀರ್ಮಾನಕ್ಕೆ ಯಾರು ಕೂಡ ಅದಕ್ಕೆ ವಿರುದ್ಧವಾಗಿ ಯಾರು ಅಲ್ಲ. ಇವತ್ತು ಆಲ್ರೆಡಿ ನಮ್ಮ ಪಾರ್ಟಿ ಏನಾಗಿದೆ, ಆಲ್ರೆಡಿ ಅಧ್ಯಕ್ಷರಾಗಿ ಅವ್ರು ನೇಮಿಸಿದ ನಂತರ ಅದರದಂತ ಕಾಲ ಮತ್ತು ಕಾಲಮಿತಿ ಸಮಯ ಇದೆ. ಆ ಕಾಲಮಿತಿ ಸಮಯ ಇದ್ದಂತ ಟೈಮಲ್ಲಿ ಬಹುಶಃ ಅವ್ರಿಗೆ ಗೊತ್ತಿರುವಂತ ಪ್ರಕಾರ ಇನ್ನೊಂದು ಒಂದೂವರೆ ವರ್ಷ ಒಂದೂವರೆ ವರ್ಷ ಇನ್ನ ಸಮಯ ಇದೆ ಅವರಿಗೆ. ಬೇಕಾದ್ರೆ ಆ ಸಮಯ ಆದ ನಂತರ ಬೇರೆಯವ್ರಿಗೆ ಅವಕಾಶ ಸಿಕ್ಕಿದ್ರೆ ಸಿಗ್ಬೋದೇನೋ. ಬಹುಶಃ ರಾಷ್ಟ್ರೀಯ ಪಕ್ಷಗಳು ಒಂದು ಸಾರಿ ಅಧ್ಯಕ್ಷನಾಗಿ ಮಾಡಿದ ನಂತರ ಇವತ್ತು ನಮ್ಮೆಲ್ಲರಿಗೂ ಕೂಡ ಪಾರ್ಟಿ ದೊಡ್ಡದಾಗುತ್ತೆ. ಪಾರ್ಟಿ ವಿಚಾರ ಬಂದಂತ ಟೈಮಲ್ಲಿ ಆಲ್ರೆಡಿ ಅಧ್ಯಕ್ಷರಾಗಿ ಅವರು ಘೋಷಣೆ ಮಾಡಿರೋ ಕಾರಣ ಅವತ್ತು ಆಲ್ರೆಡಿ ನಮ್ಮ ರಾಷ್ಟ್ರೀಯ ನಾಯಕರು ಏನೇ ತೀರ್ಮಾನ ತಗೊಳ್ಳಿ, ಅದ ತೀರ್ಮಾನ ತಗೊಂಡಿದ್ದ ಪ್ರಕಾರ ನಾವೆಲ್ಲರೂ ಕೂಡ ಭದ್ರವಾಗಿರ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳ್ಬೇಕಾಗುತ್ತೆ. ನನ್ನ ವೈಯಕ್ತಿಕವಾದಂತ ಅಭಿಪ್ರಾಯ ಕೂಡ ಹಂಗೆ ಇದೆ.
ಅಂದ್ರೆ ಇನ್ನೂ ಒಂದೂವರೆ ವರ್ಷ ತನಕ ವಿಜೇಂದ್ರ ಇರ್ತಾರಂತ ನಿಮ್ದು ವಿಶ್ವಾಸ?
ನನಗೆ ನನಗೆ ಗೊತ್ತಿರುವಂತ ಪ್ರಕಾರ ನಾನು ವೈಯಕ್ತಿಕವಾಗಿ ಅಂದ್ರೆ ಬಹುಶಃ ಯಾವುದೇ ವಿಚಾರವನ್ನು ಅವ್ರಿಗೊಂದು ಸಮಯ ಅನ್ನೋದಿರ್ತದೆ. ನಾವೆಲ್ಲರೂ ಕೂಡ ಒಂದು ಸಾರಿ ಅಧ್ಯಕ್ಷರನ್ನ ಅವ್ರನ್ನ ಆಯ್ಕೆಯನ್ನು ಮಾಡಿದ್ರೆ ಬಹುಶಃ ಅವ್ರಿಗೆ ಸಮಯ ಅನ್ನೋಂಥದ್ದು ಮೂರು ವರ್ಷ ಮೂರು ವರ್ಷ ಸಮಯ ಇರ್ತದೆ. ಮೂರು ವರ್ಷ ಆದ್ಮೇಲೆ ಬೇರೆಯವ್ರಿಗೆ ಅವಕಾಶ ಮಾಡೇ ಮಾಡಿಕೊಡ್ತಾರೆ, ಇಲ್ಲ ಅನ್ನಕ್ ಹೋಗಲ್ಲ. ಯಾಕಂದ್ರೆ ಪಾರ್ಟಿ ಅಂದ್ಮೇಲೆ ಕೆಲವೊಂದು ನಿಯಮಗಳು ಇರ್ತಾವ, ನಿಯಮಗಳು ಮೀರಿ ಯಾರು ಹೋಗಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ಮಧ್ಯಂತರದಲ್ಲಿ ಯಾರನ್ನು ಕೂಡ ಬಹುಶಃ ನಾನು ಇಷ್ಟು ವರ್ಷಗಳ ರಾಜಕಾರಣದಲ್ಲಿ ಯಾವುದೇ ಅಧ್ಯಕ್ಷರು ಮಾಡಿದಾರೆ ಮಧ್ಯದಲ್ಲಿ ಇಳಿಸಿದಾರೆ ಅನ್ನೋಂಥದ್ದು ಕೂಡ ಯಾವ್ದು ಉದಾಹರಣೆ ನಮಗೆ ಕಾಣ್ತಾ ಇಲ್ಲ. ನಮ್ಮೆಲ್ಲರ ಅಭಿಪ್ರಾಯ ಸ್ಥಳ ಏನಂದ್ರೆ ಸರ್ಕಾರ ನಮ್ಮ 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 ಪಾರ್ಟಿಯ ನಿಯಮಗಳು ಏನಿರ್ತಾವ ನಿಯಮಗಳ ಅನುಸಾರವಾಗಿ ಎಲ್ಲರೂ ಕೂಡ ನಡಿಬೇಕು. ನಿಯಮ ಅನ್ನೋಂಥದ್ದು ಬಹಳ ಮುಖ್ಯ ಇರ್ತದೆ. ನಿಯಮದ ಪ್ರಕಾರ ನಾವು ನಡಿಬೇಕಾದ್ರೆ ಒಬ್ಬ ಅಧ್ಯಕ್ಷರಾದ ಮೇಲೆ ಮೂರು ವರ್ಷ ಅವರ ಅಧಿಕಾರ ಅವಧಿ ಇರ್ತದೆ. ಆ ಮೂರು ವರ್ಷಗಳ ಕಾಲ ಮುಂದೆ ಅವರದ್ದು ಅವಧಿ ಮುಗಿದ ನಂತರ ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟೆ ಮೋಟ್ ಕೊಡ್ಬೋದು.
ಸರ್, ಈಗ ವಿಪಕ್ಷ ನಾಯಕರಾಗಿ ಅಶೋಕ್ ಅವರು ಫೇಲ್ಯೂರ್ ಆಗ್ತಾ ಇದ್ದಾರೆ, ಸರ್ಕಾರದ ವಿರುದ್ಧ ಸರಿಯಾಗಿ ಇದು ಮಾಡ್ತಾ ಇಲ್ಲ, ಅದಕ್ಕೆ ಬದಲಾವಣೆ ಮಾಡ್ತಾರೆ ಅನ್ನುವಂಥದ್ದು.
ನನಗೆ ಇರುವಂತ ಮಾಹಿತಿ ಪ್ರಕಾರ ಆ ರೀತಿ ಬದಲಾವಣೆಗಳು ಆಗ್ತಾವ ಅನ್ನೋಂಥದ್ದು ಕೂಡ ಯಾವುದೇ ರೀತಿಯಲ್ಲಿ ಕೂಡ ಮಾಹಿತಿ ಇಲ್ಲ. ನಮ್ಮ ವಿರೋಧ ಪಕ್ಷದಾದಂತ ಸನ್ಮಾನ್ಯ ಅಶೋಕ್ ಅವರು ಬಹಳಷ್ಟು ಸಕ್ರಿಯವಾಗಿ ಇವತ್ತು ವಿಧಾನಸೌಧ ಒಳಗಡೆ ಮತ್ತು ಹೊರಗಡೆ ಇವತ್ತು ಎಲ್ಲಾ ರೀತಿಯಲ್ಲಿ ಕೂಡ ಸರ್ಕಾರವನ್ನು ಚಾಟಿ ಬೀಸಂತ ಕೆಲಸ ಮಾಡ್ತಾ ಇದ್ದಾರೆ, ಸರ್ಕಾರ ಗಮನವನ್ನು ಸೆಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ, ಸರ್ಕಾರದ ವಿರುದ್ಧವಾಗಿ ಏನೇನು ಹೋರಾಟಗಳು ಮಾಡ್ಬೇಕು ಎಲ್ಲಾ ಹೋರಾಟಗಳನ್ನು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ನಮ್ಮ ನಮ್ಮ ನಾಯಕರಾದಂತ ಸನ್ಮಾನ್ಯ ಅಶೋಕ್ ಅವರು ಇವತ್ತು ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾನು ನಾನ್ ನನ್ ನಂದೇನು ವಿಪರ್ಯಾಸ ಏನಂದ್ರೆ ನಾನು ಬಹಳಷ್ಟು ಮಂದಿ ಕಾಂಗ್ರೆಸ್ ನಾಯಕರನ್ನ ವಿರೋಧ ಪಕ್ಷದಲ್ಲಿದ್ದಂಥವ್ರನ್ನ ಕೂಡ ನಾನು ನೋಡಿದ್ದೇನೆ. ವಿರೋಧ ಪಕ್ಷದಲ್ಲಿದ್ದಂತ ನಾಯಕರು ಎಲ್ಲರೂ ಕೂಡ ಅವತ್ತು ಅವ್ರು ವಿರೋಧ ಪಕ್ಷದಲ್ಲಿ ಕಾಂಗ್ರೆಸ್ ನಾಯಕರು ಇದ್ದಂತ ಟೈಮಲ್ಲಿ ಅವ್ರು ಏನ್ ಮಾತಾಡ್ತಿದ್ದಂತ ಎಲ್ಲೊಂದ್ ಕಡೆ ಆಡಳಿತ ಪಕ್ಷದಲ್ಲಿದ್ದಂಥವ್ರು ವಿರೋಧ ಪಕ್ಷದನ್ನ ನೆಗ್ಲೆಕ್ಟ್ ಮಾಡ್ತಾ ಇದಾರೆ ಅಂತ ಹೇಳಿ ಏನೋ ಅನ್ಸ ಅಂತ ಇದ್ರು. ಇವತ್ತು ನಮ್ಮ ಪರಿಸ್ಥಿತಿ ವಿರೋಧ ಪಕ್ಷದಲ್ಲಿದ್ದಂತ ಟೈಮಲ್ಲಿ ನಾವು ಯಾವುದೇ ರೀತಿಯಲ್ಲಿ ಕೂಡ ನಮ್ಮ ಇವತ್ತು ಜಿಲ್ಲಾ ಯಾವುದೇ ಜಿಲ್ಲೆಗಳಿಗೆ ಹೋದ್ರೆ ವಿರೋಧ ಪಕ್ಷದ ನಾಯಕರಿಗೆ ಏನು ವಿರೋಧ ಪಕ್ಷದ ಏನು ಸ್ಥಾನವನ್ನು ಕೊಡಬೇಕು, ಏನು ಗೌರವವನ್ನು ಕೊಡಬೇಕು, ಅವ್ರಿಗೆ ಏನೇನು ಇವತ್ತು ನಿಯಮಗಳನ್ನು ಪಾಲಿಸ್ಬೇಕನ್ನಂತ ಟೈಮಲ್ಲಿ ಇವತ್ತು ಶಾಡೋ ಒಬ್ಬ ಮುಖ್ಯಮಂತ್ರಿ ಅಂದ್ರೆ ಇವತ್ತು ವಿರೋಧ ಪಕ್ಷದ ನಾಯಕರು, ಆ ಶಾಡೋ ಮುಖ್ಯಮಂತ್ರಿಗಳಾದಂತ ವಿರೋಧ ಪಕ್ಷ ನಾಯಕರಾದ ಅಶೋಕ್ ಅವ್ರನ್ನ ಯಾವ ರೀತಿಯಲ್ಲಿ ನಡೆದು ನಡ್ಸ್ಕೊಂತ ಇದ್ದಾರೆ ಇವತ್ತು.
ಇವತ್ತು ಆಡಳಿತ ಪಕ್ಷದಲ್ಲಿ ನಮ್ಮ ಬಿಜೆಪಿ ಪಾರ್ಟಿದಲ್ಲಿದ್ದಂಥವ್ರು ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ವಿರೋಧ ವಿರೋಧ ಪಕ್ಷದಲ್ಲಿದ್ದಂಥ ಟೈಮಲ್ಲಿ ಯಾವ ರೀತಿ ನಡ್ಸ್ಕೊಂತ ಇದ್ರು, ಯಾವ ರೀತಿ ಮಾತಾಡ್ತಾ ಇದ್ರು. ಇವತ್ತು ಒಂದು ಆಫೀಸ್ಗೆ ಹೋಗಿ ಜಿಲ್ಲಾಧಿಕಾರಿಗಳು ಕಚೇರಿಗೆ ಹೋಗಿ ಒಂದು ಕಡತಗಳು ನೋಡಿಸ್ಲಿಲ್ಲ ಅಂತ ಹೇಳಿದ್ರೆ ಎಲ್ಲೊಂದು ಕಡೆ ಗೌರವ ಏನನ್ನ ಕಡಿಮೆ ಆಗಿದೆ ಅಂದ್ರೆ ಅವ್ರು ಯಾವ ರೀತಿಯಲ್ಲಿ ಮಾತಾಡ್ತಿದ್ರೆ ಅಂದ್ರೆ ಏನಪ್ಪ ನಮ್ಗೆ ಏನನ್ನ ಗೌರವನೇ ಇಲ್ಲ ಅನ್ನೋಂಥ ರೀತಿಯಲ್ಲಿ ಮಾತಾಡ್ತಿದ್ರು. ಇವತ್ತು ಯಾರಿಗೆ ಕಿಮ್ಮತ್ ಕೊಡ್ತಾ ಇದಾರೆ? ಅವ್ರು ಇದ್ದಂಥವ್ರಿಗೆ ಏನನ್ನ ಎಂ ಎಲ್ ಎಗಳಿಗೆ ಕಿಮ್ಮತ್ ಕೊಡ್ತಾ ಇದಾರ? ಇಲ್ಲಿ ಚೀಫ್ ಸೆಕ್ರೆಟರಿ ಸೆಕ್ರೆಟರಿಗಳು ಏನನ್ನ ಕಿಮ್ಮತ್ ಕೊಡ್ತಾ ಇದಾರೆ? ಇವತ್ತು ಇಲ್ಲಿ ವಿರೋಧ ಪಕ್ಷದ ನಾಯಕರಿಗಳನ್ನ ಕಿಮ್ಮತ್ ಕೊಡ್ತಾ ಇದಾರೆ. ಯಾರಿಗೆ ಕಿಮ್ಮತ್ ಕೊಡ್ತಾ ಇದಾರೆ? ಅವ್ರ ಲೆಕ್ಕನೇ ಇಲ್ಲ. ಒಬ್ಬ ಎಂ ಎಲ್ ಎ ಅಂದ್ರೆ ಲೆಕ್ಕಿಲ್ಲ ಅವ್ರ ಅಂದ್ಮೇಲೆ, ವಿರೋಧ ಪಕ್ಷ ನಾಯಕರು ಲೆಕ್ಕಿಲ್ಲ ಅಂದ್ಮೇಲೆ ಇನ್ನು ಯಾವ ಯಾವ I P S I I A S ಗೆ ಮತ್ತೆ ಯಾರಿಗೆ ಗೌರವ ಕೊಡ್ತಾರ ಅವ್ರು? ಏನ್ರಿ ಇವತ್ತು ಯಾವ ಬಿಟ್ರಿಗನ I A S ಆಫೀಸರ್ಗಳನ್ನ ಕೆಡವಾಕಿ ಒದಿತಾರ್ರಿ ಇವ್ರು. ನೋಡಿವಲ್ಲ, I A S ಆಫೀಸರ್ಗಳನ್ನ ಕೈ ಎತ್ತಿ ಹೊಡಿಯಕ್ ಹೋಗ್ತಾರೆ ಇವ್ರು. ಅವ್ರು ಬಿಟ್ರೆ ಸ್ಟೇಜ್ ಮೇಲೆ ಹೊಡಿತಾರ. ಇದು ಏನ್ರಿ ಬಿಟ್ರೆ ರೂಮಲ್ಲಿ ಹಾಕೊಂಡು ಹೊಡಿತಾರ್ರಿ, ಇನ್ ಏನು ಉಳಿದಿಲ್ಲ. ಇವ ಏನ್ರಿ ಅಂದ್ರೆ ಬಿಹಾರ್ ಚುನಾವಣೆಗಳು ಇದಾವ, ಬಿಹಾರ್ ಚುನಾವಣೆಗಳ ರೊಕ್ಕ ವಸೂಲಿ ಮಾಡ್ಬೇಕ್ರಿ ಅವ್ರಿಗೆ. ಈ ರೊಕ್ಕ ವಸೂಲಿ ಮಾಡಬೇಕು ಮತ್ತೆ ಬಿಹಾರ್ ಚುನಾವಣೆಗೆ ಈ ಎ ಟಿ ಎಂ ನಿಂದ ತಗೊಂಡೋಗ್ಬೇಕಂತ ಪ್ರಯತ್ನ ಮಾಡ್ದ ಅದಕ್ಕೂ ಉಸುಲಿಗೆ ಉಸುಲಿ ನಿಂತಾರ್ರಿ. ಎಷ್ಟು ಉಸುಲಿಗೆ ನಿಂತಾರ ನೋಡ್ರಿ ನೀವು, ಎಷ್ಟು ಉಸುಲಿ ಮಾಡ್ತಾರೆ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಉಸುಲಿಗೆ ನಿಂತಾರ್ರಿ. ಬಿಹಾರ್ ಚುನಾವಣೆ ಸಲ ಉಸುಲಿ ಮಾಡ್ತಾ ಇದಾರ, ಸಾಕಷ್ಟು ಕರಪ್ಷನ್ ಮಾಡ್ತಾ ಇದಾರ. ಈ ವಸತಿ ಸತಿ ವಸತಿ ಇಲಾಖೆಯಲ್ಲಿ ಏನು ಭ್ರಷ್ಟಾಚಾರ ಆಗಿದೆನೋ ಇವತ್ತು ಬಡವ್ರ ಮನೆಯಲ್ಲೇನೆ ಇವತ್ತು ಭ್ರಷ್ಟಾಚಾರ ಮಾಡ್ತಾ ಇದಾರೆ. ಆ ಆಕೆ ಯಾರು ಹೆಣ್ಮಗಳು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಎರಡ್ ಸಾವಿರ ರೂಪಾಯಿ ಹಾಕ್ತಾರ ನೋಡ್ರಿ, ಏನ್ ಬಡ್ಡಿ ಸಮೇತ ಕಸ್ಕೊಂಡ್ಬಿಟ್ಟಾನ ನೋಡ್ರಿ. ಜಮೀರ್ ಅಹಮದನ್ ಬಡ್ಡಿ ಸಮೇತ ಕಸ್ಕೊಂಡ್ಬಿಟ್ಟಾನ. ಈಗ ಏನ್ ಬಿಟ್ಟಾರಣ್ಣ? ಏನು ಬಿಟ್ಟಿಲ್ಲ ಇವರು. ಏನ್ ಇವತ್ತು ಬಿಹಾರ್ ಚುನಾವಣೆ ಸಲುವಾಗಿ ಅವ್ರು ಕಲೆಕ್ಷನ್ ಮಾಡ್ಕೊಂತ ಇದಾರೆ. ಕಲೆಕ್ಷನ್ ಮಾಡ್ಕೊಂಡು ಪುನಃ ಅಲ್ಲಿ ತಗೊಂಡೋಗಿ ಚುನಾವಣೆ ಮಾಡ್ತಾರ. ಏನು ಉಳಿಸಾರ್ರಿ? ಏನು ಉಳಿಸೇ ಇಲ್ಲ. ಸುಮ್ನೆ ಖಜಾನ ಖಾಲಿ ಮಾಡಿಕೊಂಡು ಕುಂತಾರ. ಏನು ಉಳಿಸಿಲ್ಲ, ಡೆವಲಪ್ಮೆಂಟ್ ಇಲ್ಲ, ಏನಿಲ್ಲ, ನಥಿಂಗ್, ಯಾರಿಗೆ ಗೌರವ ಇಲ್ಲ, ಏನಿಲ್ಲ. ಇವತ್ತು ನಮ್ದೇನು ಅರಾಜಕತೆ ಮಾಡ್ತಾ ಇದಾರೆ ನೋಡ್ರಿ
ಸರ್, ಈಗ ಸಂವಿಧಾನದಲ್ಲಿರುವಂತಹ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ತೆಗೆದು ಹಾಕ್ಬೇಕಂತೇಳಿ ಆರ್ ಎಸ್ ಎಸ್ನ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ಅವರು ಹೇಳಿದ್ದಾರೆ ಸರ್. ಅದಕ್ಕೆ ತಮ್ಮ ನಿಲುವೇನು ಸರ್?
ಸರ್. ನಮ್ಮ ನಿಲುವು ನೋಡ್ರಿ ಸರ್, ನಾನು ಮುಂಚೆಯಿಂದ ಕೂಡ ಹೇಳಿದ್ದೀನಿ. ಯಾಕಂದ್ರೆ ಇವತ್ತು ಆರ್ ಎಸ್ ಎಸ್ ಮತ್ತು ವಿಚಾರ ಬಂದಂತ ಟೈಮಲ್ಲಿ ಇವ್ರು ಯಾವುದೇ ರೀತಿಯಲ್ಲಿ ಕಾಂಗ್ರೆಸ್ ನಾಯಕರಿಗೆ ಯಾವುದೇ ರೀತಿಯಲ್ಲಿ ನೈತಿಕ ಹಕ್ಕು ಅವ್ರಿಗೆ ಉಳಿದಿಲ್ಲ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಬಹುಶಃ ಇವತ್ತು ಇವ್ರು ಹೇಳ್ತಾ ಇದಾರಲ್ಲ ಏನಂದೇಳಿ, ಇವತ್ತು ಆರ್ ಎಸ್ ಎಸ್ ನವರು ಈ ರೀತಿ ಸಂವಿಧಾನ ವಿಚಾರದಲ್ಲಿ ಈ ರೀತಿ ನಿಲುವಿರ್ಬೇಕಾಗಿತ್ತು, ನಿಲುವು ಇದ್ದಿಲ್ಲ ಅನ್ನೋಂಥದ್ದು ಬಹಳ ಕ್ಲಿಯರ್ ಆಗಿದೆ. ಅದಕ್ಕೆ ಒಪ್ತೀವಿ ನಾವು. ಯಾಕಂದ್ರೆ ಇವತ್ತು ಅವ್ರು ಮಾಡುವಂತ ಟೈಮಲ್ಲಿ ಅದು ಮಾಡಬೇಕಾಗಿತ್ತು. ಅಲ್ಲಿ ಸಂವಿಧಾನದಲ್ಲಿ ಎಲ್ಲ ಅವಕಾಶ ಇತ್ತು ಹೇಳಿ, ಸಂವಿಧಾನದಲ್ಲಿ ಎಲ್ಲಿತ್ತು? ಇವ್ರು ಸೇರಿಸಿದ್ದೆ ಅಲ್ಲ. ಇವತ್ತು ಅವರು ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಯಾರು ಸೇರಿಸಿದ್ರು ಸಂವಿಧಾನದಲ್ಲಿ? ಯಾರು ಸೇರಿಸಿದ್ರು? ಯಾರು ಸೇರಿಸಿದ್ರಣ್ಣ? ಇದು ಇತ್ತ ಸಂವಿಧಾನದಲ್ಲಿ? ತೆಗೆದು ನೋಡಿಸ್ಲಿ. ಇವತ್ತು ಸಮಾಜವಾದಿ ಹಾಗೂ ಜಾತ್ಯತೀತ ಪದಗಳನ್ನು ಸಂವಿಧಾನದಲ್ಲಿ ಸೇರ್ಪಡೆ ಮಾಡಿದ್ದರು ಯಾರು? ತುರ್ತು ಪರಿಸ್ಥಿತಿ ಏರಿದಂತವ್ರು ಯಾರು?
ಹೇಳಿಲ್ಲ ಅವರು, ಅವ್ರು ಕ್ಲಾರಿಟಿ ಕೊಡ್ಲಿ, ಬೇಕಾದ್ರೆ ಡಿಬೇಟ್ ಮಾಡಕ್ ನಾನು ರೆಡಿ ಆಗಿದೆ, ಕ್ಲಾರಿಟಿ ಮಾಡ್ಲಿ. ಈ ಈ ಶಬ್ದಗಳು ಇತ್ತ ಅನ್ನಂಥದ್ದು ಹೇಳ್ಬೇಕಾಗುತ್ತೆ. ಅವರು ಜಾತ್ಯತೀತ ಪದಗಳು ಸಂವಿಧಾನದಲ್ಲಿ ಸೇರ್ಪಡೆ ಮಾಡಿಸಿದ ಯಾರು ಅನ್ನೋದು ತುರ್ತು ಪರಿಸ್ಥಿತಿ ಕಾಲದಲ್ಲಿ ಯಾರು ತಂದಿರುವಂತ ವಿಚಾರವನ್ನು ಆಗಿನ ಪದಗಳು ಯಾರು ಸೇರಿಸಿದಾರೆ ಅನ್ನೋಂಥದ್ದು ಹೇಳ್ಬೇಕಾಗುತ್ತೆ. ಬಗ್ಗೆ ಡಿಬೇಟ್ ಮಾಡ್ಲಿಲ್ಲ, ಡಿಬೇಟ್ ಮಾಡಿದೆ I am ready to debate. ಯಾರನ್ನ ಬರ್ಲಿ ಡಿಬೇಟ್ ಮಾಡೋಣ ಬೇಕಾದ್ರೆ. ನಾನು ಇವರು ಎಲ್ಲೋ ಒಂದು ಕಡೆ ಇವತ್ತು ಬೇರೆಯವ್ರನ್ನ ಓಲೈಕೆ ಮಾಡಬೇಕು, ಬೇರೆಯವ್ರನ್ನ ಎಲ್ಲೊಂದು ಕಡೆ ನೀವು ಅವ್ರನ್ನ ಲಾಲಸ್ಯ ಮಾಡ್ಬೇಕಂದೇಳಿ ನೀವೆಲ್ಲ ಮಾಡ್ಕೊಂಡು ಇವತ್ತು ಹೇಳ್ತೀನಿ ನಾನು. ಇವತ್ತು ಈ ಈ ಪದಗಳು ಇಲ್ಲಿದ್ರೆ ನಮ್ಮ ಭಾರತ ದೇಶ ಇವತ್ತು ಹಿಂದೂ ರಾಷ್ಟ್ರ ಆಗ್ಬೇಕಾಗಿತ್ತು, ಹಿಂದೂ ರಾಷ್ಟ್ರ ಆಗ್ಬೇಕಾಗಿತ್ತು. ಅದು ಎಲ್ಲಿ ನೀವು ಮಾಡಿದಂತ ಮೋಸದಿಂದಲೇ ಇವತ್ತು ಈ ಪದಗಳೆಲ್ಲ ನಮ್ಗೆ ಬಿಟ್ಟು ಹೋಗಿದ್ದಾವೆ. ಇವತ್ತು ನೀವು ಯಾರನ್ನೋ ಓಲೈಕೆ ಮಾಡಬೇಕು, ಯಾರನ್ನೋ ಒಬ್ಬರನ್ನ ನಮ್ಮ ದೇಶ ವಿಭಜನೆ ಆಗಂತ ಟೈಮಲ್ಲಿ ಯಾರನ್ನೋ ಒಬ್ಬರನ್ನ ಓಲೈಕೆ ಮಾಡ್ಬೇಕಂದೇಳಿ ಇವೆಲ್ಲ ಮಾಡ್ಕೊಂಡು ಇವತ್ತು ಎಲ್ಲ ಹೊಲಸು ಮಾಡಿ ದೇಶ ಕಳಂಕ ತಂದಿಟ್ಟು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಂತ ಸಂವಿಧಾನಕ್ಕೆ ಗೌರವ ಕೊಳ್ಳಾರ್ದಂತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವ ಕೊಳ್ಳಾರ್ದಂತಾರೆ ಪದಗಳೆಲ್ಲ ಹೊಸ ಹೊಸ ಪದಗಳನ್ನು ಜೋಡಣೆ ಮಾಡಿ ನೀವೆಲ್ಲ ಕೂಡ ಸೇರ್ಕೊಂಡು ಹಾಳು ಮಾಡ್ರಿ ದೇಶವನ್ನು. ಸರ್ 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 ಇನ್ನೊಂದು ಸಾರಿ ಸರ್, ಅದೇನೋ ತೊಂದರೆ ಆಯ್ತು ಏನೋ ಅನ್ಕೋಬೇಡಿ ಅಣ್ಣ, ಅಣ್ಣ ಸಾರಿ ರೀ ಅಣ್ಣ, ನಮಗೆ ಗೊತ್ತಿಲ್ಲ, ಅದು ಯಾರಂದು ಕೂಡ ಗೊತ್ತಿಲ್ಲ.
ಇಲ್ಲ ಇಲ್ಲ ಸರ್, ಸಾರಿ. ಇಲ್ಲ ಸರ್.